ಬರುವ ಜೂನ್ ಇಪ್ಪತ್ತೊಂದರಂದು ಜಮಖಂಡಿ ನಗರದಲ್ಲಿ ಸಂತ ಮಹಾ ಸಮಾವೇಶ ಹಾಗೂ ಮಹಾ ಸತ್ಸಂಗ ಸಮಾವೇಶವನ್ನು ಆಯೋಜಿಸಲಾಗಿದೆ. ಈ ಕುರಿತು ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಉಪಾಧ್ಯಕ್ಷ ಉಮೇಶ್ ಸಿದರಡ್ಡಿ ಮಾಹಿತಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ವಿಶ್ವ ಹಿಂದೂ ಪರಿಷತ್ ಕಾರ್ಯಾಲಯದಲ್ಲಿ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಜೂನ್ ಇಪ್ಪತ್ತೊಂದರಂದು ಸಂತ ಸಮಾವೇಶ ಹಾಗೂ ಮಹಾಸತ್ಸಂಗ ಕಾರ್ಯಕ್ರಮದ ನಿಮಿತ್ತವಾಗಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಜಿಲ್ಲಾ ಉಪಾಧ್ಯಕ್ಷ ಉಮೇಶ್ ಸಿದರಡ್ಡಿ ಅವರು ಅನೇಕ ಮಾಹಿತಿಗಳನ್ನು ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಆಲಗೂರು ದರಿದೇವರ ಮಠದ ಶಾಂತಮೂರ್ತಿ ಲಕ್ಷ್ಮಣಮುತ್ಯ ಪೂಜ್ಯರು ಹಾಗೂ ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾ ಉಪಾಧ್ಯಕ್ಷ ಉಮೇಶ್ ಸಿದ್ದರೆಡ್ಡಿ, ತಾಲೂಕಾ ಸತ್ಸಂಗ ಪ್ರಮುಖ ಹನುಮಂತ್ ಗಿರಡ್ಡಿ ಅವರು ಮಾತನಾಡಿದರು. ವಿಶ್ವ ಹಿಂದೂ ಪರಿಷತ್ ಸ್ಥಾಪನೆಯಾಗಿ ಅರವತ್ತು ವರ್ಷಗಳು ತುಂಬಿದ್ದು, ವಿಶ್ವದಾದ್ಯಂತ ತನ್ನ ಕಾರ್ಯವಿಸ್ತಾರದ ಮುಖಾಂತರ ಧರ್ಮ, ಸಂಸ್ಕೃತಿ ಮೊದಲಾದ ರಕ್ಷಣೆಯ ಜೊತೆಗೆ ಲಕ್ಷಾಂತರ ಸೇವಾ ಕಾರ್ಯಗಳನ್ನು ಮಾಡುತ್ತಾ ಆದರ್ಶ ಸಮಾಜದ ನಿರ್ಮಾಣ ಹಾಗೂ ರಾಷ್ಟ್ರ, ಧರ್ಮ, ಸಂಸ್ಕೃತಿಗೆ ಸವಾಲಾಗಿದ್ದ ಸಾವಿರಾರು ಸಮಸ್ಯೆ ತೊಡಕುಗಳನ್ನು ನಿವಾರಿಸಿ ಧರ್ಮೋ ರಕ್ಷತಿ ರಕ್ಷಿತಃ ಧೈರ್ಯದ ಅಡಿಯಲ್ಲಿ ಸೇವೆ, ಸುರಕ್ಷೆ, ಸಂಸ್ಕಾರ ಜೊತೆಗೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದೆ ಅಂತ ಹೇಳಿದರು. ಜಮಖಂಡಿ ನಗರದಲ್ಲಿ ಸತತ ಒಂದು ವರ್ಷಗಳಿಂದ ಪ್ರತಿ ಶನಿವಾರ ಶ್ರೀ ಹನುಮಾನ್ ಮಂದಿರದಲ್ಲಿ ಸತ್ಸಂಗ ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತಾ ಬಂದಿದ್ದು, ಸಾಕಷ್ಟು ಸಂಸ್ಕಾರಯುತ ಬದಲಾವಣೆಯನ್ನು ಕಂಡಿದೆ ಅಂತ ಅವರು ಈ ಸಂದರ್ಭದಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇನ್ನು ಬಾಗಲಕೋಟೆ ಜಿಲ್ಲೆಯ ಸುಮಾರು ಎರಡುನೂರಕ್ಕಿಂತ ಹೆಚ್ಚಿನ ಗ್ರಾಮಗಳಲ್ಲಿ ಸತ್ಸಂಗ ಕಾರ್ಯಕ್ರಮಗಳು ನಿರಂತರವಾಗಿ ನಡೆದು ಆದರ್ಶ ಸುಸಂಸ್ಕೃತ ರಾಷ್ಟ್ರಭಕ್ತ ಸಮಾಜ ನಿರ್ಮಾಣವಾಗಬೇಕು ಎಂಬ ಸದುದ್ದೇಶದಿಂದ ನಾಡಿನ ಪರಮಪೂಜ್ಯ ಶ್ರೇಷ್ಠ ಸ್ವಾಮೀಜಿ ಉಡುಪಿಯ ಅಧೋಕ್ಷ ಮಠದ ಪರಮಪೂಜ್ಯ ರಾಷ್ಟ್ರಸಂತ ಶ್ರೀ ವಿಶ್ವ ಪ್ರಸನ್ನ ತೀರ್ಥ ಶ್ರೀ ಪಾದಂಗಳವರು, ಪೇಜಾವರ ಶ್ರೀಗಳು, ಕೊಲ್ಲಾಪುರದ ಕನ ಕನಕೇರಿಯ ಶ್ರೀ ಕಾಡಸಿದ್ದೇಶ್ವರ ಮಠದ ಪರಮಪೂಜ್ಯ ರಾಷ್ಟ್ರಸಂತ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಜರುಗಲಿದೆ ಅಂತ ತಿಳಿಸಿದರು. ಜೂನ್ ಇಪ್ಪತ್ತೊಂದರಂದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಹುಲ್ಯಾಳದ ಗುರುದೇವ ಆಶ್ರಮದಲ್ಲಿ ಎಲ್ಲಾ ಮಠಾಧೀಶರ ಚಿಂತನ ಮಂಥನ ಗೋಷ್ಠಿ ಜರುಗುವುದು. ನಂತರ ಮಧ್ಯಾಹ್ನ ಎರಡು ಗಂಟೆಯ ನಂತರ ಪರಮಪೂಜ್ಯರ ಸಂಕೀರ್ತನ ಯಾತ್ರೆಯು ನಗರದಲ್ಲಿ ಒಂದು ಸಾವಿರ ಮುತ್ತೈದೆಯರ ಕುಂಭಮೇಳ ಹಾಗೂ ವಿವಿಧ ಸಾಂಸ್ಕೃತಿಕ ವಾದ್ಯಮೇಳಗಳೊಂದಿಗೆ ಜರುಗುವುದು ಹಾಗೂ ಸಾಯಂಕಾಲ ನಾಲ್ಕು ಗಂಟೆಗೆ ಬಸವ ಮಂದಿರದಲ್ಲಿ ಸಮಾರೋಪ ಸಮಾರಂಭವ ಆಯೋಜನೆ ಮಾಡಲಾಗಿದೆ ಎಂದು ಮಾಹಿತಿಯನ್ನು ನೀಡಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ನಗರ ಅಧ್ಯಕ್ಷ ಕರೆಪ್ಪ ಬೆಳಗಿ, ಬಜರಂಗ ದಳದ ಜಿಲ್ಲಾ ಸಂಯೋಜಕ ಸಾಗರ್ ಜಂಬಗಿ, ಹಿಂದೂ ಪರಿಷತ್ ಕಾರ್ಯದರ್ಶಿ ಗಿರೀಶ್ ಕೆಂಗನಾಳ್, ಮಾಧ್ಯಮ ಪ್ರಮುಖ ಅಡಿವೇಶ್ ಆಲ್ವಾಳ್ ಸೇರಿದಂತೆ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅನಂತ ವಂದನೆಗಳನ್ನು ಹೇಳಿ ನಮ್ಮ ಜೊತೆಯಲ್ಲಿ ಭಾಗವಹಿಸುವಂಥ ಪರಮ ಪೂಜ್ಯ ಅಪ್ಪಾಜಿಯವರ ಶ್ರೀಚರಣಗಳಿಗೆ ವಂದಿಸಿ, ತಾಲೂಕಿನ ಎಲ್ಲ ಬಾಂಧವರು ಸೇರಿಕೊಂಡು ಜಿಲ್ಲೆಯ ಬಾಗಲಕೋಟೆ ಜಿಲ್ಲೆಯ ಸಂತ ಸಮಾವೇಶವನ್ನು ಆಯೋಜನೆ ಮಾಡಿದ್ದೇವೆ. ವಿಶ್ವ ಹಿಂದೂ ಪರಿಷತ್ತಿನ ಉದ್ದೇಶ ಏನಂದರೆ, ಈ ಒಂದು ಸಂತ ಸಮಾವೇಶದ ಮೂಲಕ ಗಿರಿ, ಪುರಿ, ಭಾರತಿ, ಸರಸ್ವತಿ, ಹಂಸ, ಪರಮಹಂಸ, ಶ್ರೋತ್ರಿಯ ಬ್ರಹ್ಮನಿಷ್ಠ, ಶಟಸ್ಥಲ, ಶ್ರೀಮನ್ ನಿರಂಜನ ಹಲವಾರು ಪರಂಪರೆ ಹೊಂದಿದಂಥ ನಮ್ಮ ಭವ್ಯ ಭಾರತದ ಎಲ್ಲ ಪರಂಪರೆಯ ಎಲ್ಲ ಸಮಾಜದ ಪ್ರಮುಖ ಪರಮಪೂಜ್ಯ ಅಪ್ಪಾಜಿಯವರನ್ನೆಲ್ಲ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿರುವಂಥ ಎಲ್ಲ ಶ್ರೀಮಠಗಳ ಪರಮಪೂಜ್ಯರನ್ನೆಲ್ಲ ಇಲ್ಲಿ ಸ್ವಾಗತಿಸಿ ಗೌರವಿಸಿ ಅವರನ್ನು ಚಿಂತನಾಗೋಷ್ಠಿಗಳ ಮೂಲಕ ಸನಾತನ ಧರ್ಮವನ್ನು ಯಾವ ರೀತಿ ಇಟ್ಟುಕೊಂಡು ಹೋಗುವಂಥದ್ದು, ಒಂದೇ ವೇದಿಕೆಯ ಅಡಿಯಲ್ಲಿ, ಅಂದರೆ ಒಂದೇ ಮರದ ಅಡಿಯಲ್ಲಿ ನಮ್ಮದ ವಿಶ್ವ ಹಿಂದೂ ಪರಿಷತ್ತಿನ ಆಲದ ಮರದ ಚಿತ್ರ ನಮ್ಮದು. ವಿಶ್ವ ಹಿಂದೂ ಪರಿಷತ್ ಅನ್ನುವಂಥದ್ದು ಜಗತ್ತಿಗೆ ಮಾದರಿಯಾಗುವಂಥ ಒಂದು ಸನಾತನ ಧರ್ಮದ ಸಾಂಕೇತಿಕವಾಗಿರುವಂಥ ಮರವನ್ನು ನಾವು ಚಿತ್ರವಾಗಿ ಇಟ್ಟುಕೊಂಡಿದ್ದೇವೆ. ಅಂಥ ಮರದ ಅಡಿಯಲ್ಲಿ ಒಟ್ಟು ಸಮಾಜವನ್ನು ಒಂದುಗೂಡಿಸಿ ಸಮಾಜವನ್ನೆಲ್ಲ ಎಚ್ಚರಿಸಿಗೊಳಿಸುವಂಥ ಒಂದು ಕಾರ್ಯಕ್ರಮವನ್ನು ಇದರಲ್ಲಿ ಹಮ್ಮಿಕೊಂಡಿದ್ದೇವೆ. ಇಪ್ಪತ್ತೊಂದರಂದು ಮುಂಜಾನೆ ಹತ್ತುವರೆ ಗಂಟೆಗೆ ಎಲ್ಲ ಮಠಾಧೀಶರು ನಮ್ಮ ಸಮೀಪದಲ್ಲಿರುವಂಥ ಹುಲ್ಯಾಳದ ಗುರುದೇವಾಶ್ರಮಕ್ಕೆ ಎಲ್ಲ ಪರಮ ಪೂಜ್ಯರು ದಯಮಾಡಿಸ್ತಾರೆ. ಅಲ್ಲಿ ಚಿಂತನಾಗೋಷ್ಠಿಗಳಿರ್ತದೆ. ಚಿಂತನೆಗೆ ಪರಮ ಪೂಜ್ಯರು ಮಾತ್ರ ಆ ಒಂದು ಚಿಂತನಾಗೋಷ್ಠಿಯಲ್ಲಿ ಭಾಗವಹಿಸ್ತಾರೆ. ಆ ಗೋಷ್ಠಿಗಳಲ್ಲಿ ವಿಶೇಷವಾದಂಥ ಸನಾತನ ಧರ್ಮದ ಕುರಿತಾಗಿ ಹಲವಾರು ಪೂಜ್ಯರು ಅಲ್ಲಿ ತಮ್ಮ ಚಿಂತನೆಗಳನ್ನು ಮಂಡಿಸ್ತಾರೆ. ಆ ಚಿಂತನೆಗಳ ಸಾರಸ್ವತವನ್ನು ಸಾರವನ್ನು ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಬಸವ ಭವನದಲ್ಲಿ ನಡೀತದೆ ಸಾಯಂಕಾಲ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ. ಆ ಸಮಾರೋಪ ಸಮಾರಂಭದಲ್ಲಿ ಚರ್ಚಾಗೋಷ್ಠಿಯ ವಿಷಯಗಳನ್ನು ಅಲ್ಲಿ ಮಂಡಿಸ್ತಾರೆ. ಹಾಗಾಗಿ ಆ ಚಿಂತನಾಗೋಷ್ಠಿಯಲ್ಲಿ ಉಳಿದವರಿಗೆ ಅಲ್ಲಿ ಯಾರಿಗೂ ಪ್ರವೇಶ ಇರೋದಿಲ್ಲ. ಹಾಗಾಗಿ ಪರಮ ಪೂಜ್ಯರು ತಮ್ಮ ವಿಷಯಗಳನ್ನ ಮಂಡಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಗೋಷ್ಠಿ ರೂಪದಲ್ಲಿ ಹಮ್ಮಿಕೊಂಡಿದ್ದೇವೆ. ಅದಾದ ನಂತರ ಎರಡು ಗಂಟೆಯಿಂದ ಪರಮ ಪೂಜ್ಯರನ್ನ ಪಾದಯಾತ್ರೆ ಮೂಲಕ ಜಮಖಂಡಿಯ ಪ್ರಮುಖ ಬೀದಿಗಳಲ್ಲಿ ಶೋಭಾಯಾತ್ರೆ ಇರ್ತದೆ. ಆ ಶೋಭಾಯಾತ್ರೆ ಮೂಲಕ ಈ ನಗರದ ಹಾಗೂ ಜಮಖಂಡಿಯ ಸುತ್ತಲೂ ಇರುವಂಥ ಎಲ್ಲ ಗ್ರಾಮಾಂತರ ವಿಭಾಗದಿಂದ ಮಾತೆಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಪೂರ್ಣ ಕುಂಭ ಹೊತ್ತಂಥ ಮಾತೆಯರ ಜೊತೆಗೆ ಒಂದು ಶೋಭಾಯಾತ್ರೆ ಇರ್ತದೆ. ನಮ್ಮ ಸಾಂಪ್ರದಾಯಿಕ ವಾದ್ಯಗಳ ಮೇಳದೊಂದಿಗೆ ಆ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗದಿಂದ ಆಗಮಿಸಿದಂತಹ ಪರಮ ಪೂಜ್ಯರು ಕೂಡ ಆ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ಎಲ್ಲ ಇಡೀ ಹಿಂದೂ ಸಮಾಜದಲ್ಲಿ ಭಾಗವಹಿಸ್ತದೆ. ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಶೋಭಾಯಾತ್ರೆ ಜರುಗಲಿದ್ದು, ನಾಲ್ಕು ಗಂಟೆಗೆ ಬಸವಭವನ ತಲುಪಿ ಬಸವಭವನದಲ್ಲಿ ಸಾಮಾಜ ಸಾಮೂಹಿಕವಾದಂಥ ಪರಮ ಪೂಜ್ಯರ ಆಶೀರ್ವಚನಗಳಲ್ಲಿ ಹಾಗೂ ಚಿಂತನಾಗೋಷ್ಠಿಯಲ್ಲಿ ನಡೆದಂಥ ವಿಷಯಗಳ ಬಗ್ಗೆ ಅಲ್ಲಿ ಚಿಂತನೆ ಹಾಗೂ ಆ ಒಂದು ಅಭಿಪ್ರಾಯಗಳ ಮಂಡನೆ ಆಗ್ತದೆ. ಈ ರೀತಿಯಾದಂಥದ್ದು ಒಟ್ಟು ಒಂದು ದಿವಸದ ಕಾರ್ಯಕ್ರಮ ನಮ್ಮ ಜಮಖಂಡಿಯಲ್ಲಿ ವಿಶೇಷವಾಗಿ ನಡೀತಾ ಇದೆ. ಇದು ಬಾಗಲಕೋಟೆ ಜಿಲ್ಲೆಯ ಎಲ್ಲ ಸಂತ ಮಹಾಂತರು ಕೂಡ ಸೇರ್ತಾರೆ. ಇದರಲ್ಲಿ ಆಹ್ವಾನಕ್ಕೆ ನಾವು ಯಾರ್ಯಾರನ್ನ ಕರೆದಿದ್ದೀವೋ ಎಲ್ಲ ಪರಮ ಪೂಜ್ಯ ಬರ್ತಾರೆ. ಅದಲ್ಲದೆ ಕೂಡ ಹೊರಗಡೆಯಿಂದ ಕೂಡ ಪರಮ ಪೂಜ್ಯರನ್ನು ನಾವು ಆಹ್ವಾನ ಮಾಡಿದ್ದೇವೆ, ಅವರು ಕೂಡ ಬರುವಂಥದ್ದು ಇರ್ತದೆ. ಹಾಗಾಗಿ ಈ ಮೂಲಕ ನಾನು ವಿನಂತಿಸಿಕೊಳ್ಳೋದಂದ್ರೆ, ಸುಮಾರು ಹಲವಾರು ಪೂಜೆಗಳನ್ನು ನಾವು ಪತ್ರಿಕೆಯಲ್ಲಿ ಹಾಕಿದ್ದೇವೆ ಈಗಾಗಲೇ. ಹಾಕದೇ ಇರುವಂತಹ ಪರಮ ಪೂಜ್ಯರಿಗೆ ಸಂಪರ್ಕ ಆಗದೇ ಉಳಿದಿರುವಂತಹ ಪೂಜರ ಪರಮ ಪೂಜ್ಯರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ನಾನು ಈ ಮೂಲಕ ಹೃತ್ಪೂರ್ವಕವಾಗಿ ಭಕ್ತಿಯಿಂದ ಅವರನ್ನು ತಮ್ಮನ್ನ ಸ್ವಾಗತಿಸ್ತಾ ಇದ್ದೇನೆ. ಕೆಲವೊಂದು ಕಾರಣಾಂತರಗಳಿಂದ ಕೆಲವೊಬ್ಬ ಸ್ವಾಮೀಜಿಯವರಿಗೆ ನಾವು ಸಂಪರ್ಕ ಮಾಡ್ಲಿಕ್ಕೆ ಆಗಿಲ್ಲ, ಅಂತ ಪರಮ ಪೂಜ್ಯರು ಕೂಡ ಅದರಲ್ಲಿ ಭಾಗವಹಿಸಬೇಕಂತ ವಿನಂತಿಸ್ಕೊಳ್ತೇನೆ. ಹಾಗಾಗಿ ಮಾಧ್ಯಮದ ಮೂಲಕ ಎಲ್ಲ ಸಮಾಜದ ಬಂಧುಗಳಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಇದೊಂದು ವಿಶೇಷವಾದಂತಹ ಜಮಖಂಡಿಯಲ್ಲಿ ಈ ಭಾಗದಲ್ಲಿ ಆಗಿರಲಿಲ್ಲ. ಆ ಒಂದು ವಿಶೇಷವಾದಂಥ ಕಾರ್ಯಕ್ರಮ ತಮ್ಮ ಮೂಲಕ ಎಲ್ಲ ನಾಡಿನ ಜನತೆಗೆ ವಿತರಿಸುವಂತ ಕೆಲಸ ಆಗ್ಬೇಕನ್ನುವಂಥದ್ದು ನನ್ನ ವಂದನೆ.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಆರಾಧ್ಯ ದೇವರನ್ನು ಹೃದಯ ಮಂದಿರ ಸ್ಮರಿಸಿ, ಭಾರತಾಂಬೆಯನ್ನು ನನ್ನ ಹೃದಯ ಮಂದಿರ ಸ್ಮರಿಸಿ, ಜೂನ್ ಇಪ್ಪತ್ತೊಂದನೇ ತಾರೀಕು ಸಂತ ಸಮಾವೇಶವನ್ನು ನನ್ನ ಜಮಖಂಡಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸಂತ ಸಮಾವೇಶವನ್ನು ಹಮ್ಮಿಕೊಂಡಿದ್ದು ನಮಗೆಲ್ಲರಿಗೆ ಬಹಳ ಸಂತೋಷದ ವಿಷಯ. ಇಲ್ಲಿ ಇನ್ನೊಂದು ವಿಷಯ ಎಂದರೆ, ಎಲ್ಲ ಧರ್ಮದ ಗುರುಗಳು, ಎಲ್ಲ ಮಠಾಧೀಶರು ಒಗ್ಗಟ್ಟವಾಗಿ ಒಂದೇ ವೇದಿಕೆ ಮೇಲೆ ಸಮಾನವಾಗಿ ಕುಂಡ್ರದು ಇದೊಂದು ವಿಶೇಷತೆ. ಇನ್ನೊಂದು, ಹರ್ಯಾಗ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ಹುಲ್ಯಾಳ ಆಶ್ರಮದಲ್ಲಿ ಚಿಂತನಗೋಷ್ಠಿ ಇರ್ತದೆ. ಆ ಚಿಂತನೆಗೋಷ್ಠಿಯಲ್ಲಿ ನಾವು ಮಠ ಮಂದಿರಗಳು ಸಾಮಾಜಿಕವಾಗಿ ಏನು ಮಾಡಾಕತ್ತೀವಿ, ಸಮಾಜ ನಮಗಾಗಿ ಏನು ಮಾಡಾಕತ್ತೈತಿ, ಮತ್ತು ನಮ್ಮ ಯುವಕರು ದುಷ್ಟಚಟಗಳಿಂದ ಎಷ್ಟೋ ಜನ ಹಾಳಾಗಕತ್ತಾರ. ಆ ಯುವಕರನ್ನು ನಾವು ಯಾವ ರೀತಿ ರಕ್ಷಣೆ ಮಾಡಬೇಕು, ಮಠಗಳಿಂದ ಯಾವ ರೀತಿ ರಕ್ಷಣೆ ಮಾಡಬೇಕು, ಮತ್ತು ನಮ್ಮ ಹಿಂದೂ ಸಮಾಜ ಬಾಂಧವರನ್ನ ಮತಾಂತರ ಮಾಡಕತ್ತಾರೆ, ಆ ಮತಾಂತರವನ್ನು ಯಾವ ರೀತಿ ತಡಿಬೇಕು, ಗೋ ಹತ್ಯೆಯನ್ನು ಮಾಡ್ತಾ ಇದ್ದಾರೆ, ಆ ಗೋ ಹತ್ಯೆಗಳನ್ನು ಯಾವ ರೀತಿ ನಾವು ತಡೆ ಮಾಡಬೇಕು ಅನ್ನುವಂಥ ಚರ್ಚೆಗಳನ್ನು ನಾವು ಅಲ್ಲಿ ಮಾಡ್ತಾ ಇದ್ದೇವೆ. ಅದು ಬಹಳ ವಿಶೇಷವಾದಂಥದ್ದು. ನಮ್ಮ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡೋ ಸಲುವಾಗಿ ನಾವೆಲ್ಲರೂ ಪಣ ತೊಟ್ಟು ಎಲ್ಲ ಸ್ವಾಮೀಜಿಯವರು ಈ ಕಾರ್ಯಕ್ರಮವನ್ನು ಮಾಡತ್ತಿದ್ದೀವಿ. ಅದೇ.
ಬಜರಂಗದಳ ಬಾಗಲಕೋಟೆ ಜಿಲ್ಲಾ ಸಂತ ಸಮ್ಮೇಳನ ಜಮಖಂಡಿ ನಗರದಲ್ಲಿ ಜೂನ್ ಇಪ್ಪತ್ತೊಂದನೇ ತಾರೀಕು ಹಮ್ಮಿಕೊಂಡಿದ್ದೇವೆ. ಈ ಒಂದು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಜಿಲ್ಲಾ ಸಂತ ಸಮ್ಮೇಳನ ಆಯೋಜನೆ ಮಾಡಿದ್ದು ಈ ವರ್ಷ ನಡೆದಿರ್ತಕ್ಕಂಥ ಕುಂಭಮೇಳದಲ್ಲಿ ನಮ್ಮ ದೇಶದ ಸನಾತನವಾಗಿರ್ತಕ್ಕಂಥ ಸನಾತನ ಧರ್ಮದ ನಮ್ಮ ಹಿಂದೂ ಜೀವನ ಪದ್ಧತಿಯ ಎಲ್ಲ ವ್ಯವಸ್ಥೆಯನ್ನ ಒಂದುಗೂಡಿಸ್ಕೊಂಡು ಹೋಗಬೇಕು. ನಮ್ಮ ದೇಶದ ಎಲ್ಲ ಸಮಾಜದ ಸ್ವಾಮೀಜಿಯವರನ್ನು ಕೂಡಿಸಿಕೊಂಡು ಅವರಲ್ಲಿ ಏಕತೆಯನ್ನು ತರೋದ್ರ ಮೂಲಕವಾಗಿ, ಸಮಾಜವನ್ನ ಒಂದುಗೂಡಿಸೋದ್ರ ಮೂಲಕವಾಗಿ, ಸಮಾಜದಲ್ಲಿ ಸಾಮರಸ್ಯನ ತರೋದ್ರ ಮೂಲಕವಾಗಿ ಈ ಕಾರ್ಯವನ್ನ ಮಾಡ್ಬೇಕಂತಕ್ಕಂಥ ಯೋಚನೆಯನ್ನ ಪ್ರಯಾಗರಾಜ್ನಲ್ಲಿ ನಮ್ಮ ಹಿರಿಯರು ಮಾಡಿದರು. ಇಡೀ ದೇಶದ ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಲ್ಲಿಯೂ ಕೂಡ ಈ ಒಂದು ಸಂತ ಸಮಾವೇಶ ನಡೀತಾ ಇದೆ. ನಮ್ಮ ಬಾಗಲಕೋಟೆ ಜಿಲ್ಲೆಯ ಸಂತ ಸಮಾವೇಶ ಜಮಖಂಡಿ ನಗರದಲ್ಲಿ ಆಯೋಜನೆ ಮಾಡಿದ್ದು ನಮ್ಗೆ ತುಂಬಾ ಸಂತೋಷ. ಯಾಕೆಂತಂದ್ರೆ ಜೂನ್ ಇಪ್ಪತ್ತೊಂದು ಯೋಗ ದಿನಾಚರಣೆ, ಎರಡನೇದು ಜೂನ್ ಇಪ್ಪತ್ತೊಂದು ವರ್ಷದ ಮುನ್ನೂರ ಅರವತ್ತೈದು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹನ್ನೆರಡು ಗಂಟೆ ಹಗಲು, ಹನ್ನೆರಡು ಗಂಟೆ ರಾತ್ರಿ ಇರ್ತಕ್ಕಂಥ ಒಂದು ದಿನ ಜೂನ್ ಇಪ್ಪತ್ತೊಂದು ವಿಶೇಷ. ಅವತ್ತು ನಮ್ಮ ಜಮಖಂಡಿ ನಗರ ಸಿಕ್ಕಿರ್ತಕ್ಕಂಥ ಒಂದು ಸುದೈವ.